ಕೋಲ್ಕತ್ತಾದಲ್ಲಿ ತಾನು ಕೆಲಸ ಮಾಡ್ತಾ ಇದ್ದ ಆಸ್ಪತ್ರೆಯಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಸಹೋದರಿಯ ಈ ಒಂದು ಘಟನೆಯನ್ನು ಖಂಡಿಸಿ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಜಾಂಬವ ಯುವಸೇನೆ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಕ್ಯಾಂಡಲ್ ಮಾರ್ಚ್ ಮಾಡಲಾಯಿತು. ಜಾಂಬವ ಯುವಸೇನೆಯ ಜಿಲ್ಲಾಧ್ಯಕ್ಷರಾದ ಪೀಟರ್ ಶ್ರೀಮಂಡಲ್ ಅವರು ಈ ಕುರಿತಾಗಿ ಮಾತನಾಡಿ, ರಾತ್ರಿ ಕರ್ತವ್ಯ ನಿರ್ವಹಿಸುತ್ತಿರುವ ಟ್ರೇನಿ ಡಾಕ್ಟರ್ ಮೇಲೆ ಕಿಡಿಗೇಡಿಗಳು ದೌರ್ಜನ್ಯವೆಸಗಿ ಅವಳಿಗೆ ಚಿತ್ರಹಿಂಸೆ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಇಡೀ ಮನುಕುಲವೇ ತಲೆ ತಗ್ಗಿಸುವಂತೆ ಮಾಡಿದೆ. ಸಹೋದರಿ ನೈಟ್ ಡ್ಯೂಟಿ ಮಾಡಿ ರೆಸ್ಟ್ ಮಾಡಲು ಎಂದು ಹೋಗುವಾಗ ಆಕೆ ಒಬ್ಬಳೇ ಇರುವುದನ್ನು ನೋಡಿ ಈ ಕೃತ್ಯವೆಸಗಿದ್ದು ಬಹಳ ಹೇಯ ಕೃತ್ಯವಾಗಿದೆ. ಆರೋಪಿ ಯಾರೇ ಆಗಿರಲಿ ಅವರಿಗೆ ಗಲ್ಲು ಶಿಕ್ಷೆ ನೀಡಿ ಸಹೋದರಿಯ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ಮಾಡಬೇಕು. ಈ ರೀತಿಯ ಘಟನೆ ಮರುಕಳಿಸದ ಹಾಗೆ ಆರೋಪಿಗಳನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಮಹಿಳೆಯರ ರಕ್ಷಣೆಗೆ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷರಾದ ಪೀಟರ್ ಶ್ರೀಮಂಡಲ್ ಅವರು ಮಾತನಾಡಿ ತಿಳಿಸಿದರು. ಮಹಿಳಾ ಘಟಕದ ಅಧ್ಯಕ್ಷರಾದ ಕ್ರಿಸ್ಟಿನಾ ಸೋನ್ಕಾಂಬ್ಳೆ, ಜಿಲ್ಲಾ ಉಪಾಧ್ಯಕ್ಷರಾದ ಸ್ಯಾಮ್ಸನ್, ಕಾರ್ಯದರ್ಶಿ ಜೈವಂತ್ ಉಜ್ನೀಕರ್, ಸಂಚಾಲಕರಾದ ಬಸವರಾಜ ಮಾಳಿಗೆ, ಖಜಾಂಚಿ ಚಿದಾನಂದ್, ಜಾಂಬವ ಯುವಸೇನೆಯ ನಗರ ಅಧ್ಯಕ್ಷರಾದ ರಾಹುಲ್ ರಾಯ್, ಶೇಖಪ್ಪ ಚಿಂತಾಕಿ, ಔರಾದ ತಾಲೂಕಾ ಅಧ್ಯಕ್ಷರು ಜೈವಂತ್ ಚಿತ್ತಾಕಿ, ಅಮರ್ ದಕ್ಷಿಣ ಅಧ್ಯಕ್ಷರು ಅಮರ್ ಸಿರ್ಸಿ, ರಾಹುಲ್ ಚೌಹಾಣ್, ಅಯಾಸ್ ಖಾನ್, ಬಬ್ಲು, ಅರುಣ್, ರಾಹುಲ್ ಮರ್ಕಲ್, ವಿನೀತ್ ಅವರು ಸೇರಿದಂತೆ ಆದಿ ಜಾಂಬವ ಯುವಸೇನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
बोलो भारत माता की जय। बोलो भारत माता की जय। एक दो तीन चार बंद करो ये अत्याचार। एक दो तीन चार बंद करो ये अत्याचार।
ಒಂದು ಮಹಿಳೆಯ ಡಾಕ್ಟರ್ ಮೇಲೆ ಆದಂಥ ಒಂದು ಬಹಳಷ್ಟು ಗಂಭೀರವಾದಂಥ ಘಟನೆ, ಏನ ಹೆಣ್ಮಗಳಿಗೆ ಅತ್ಯಾಚಾರ ಮಾಡಿ ಒಂದು ಕೊಲೆಗೈದಿರುವಂಥ ಒಂದು ಸರ್ಕಾರದ ಸೇವೆಯಲ್ಲಿ ತಾನು ಎಲ್ಲ ರೋಗಿಗಳಿಗೆ ಸೇವೆ ಮಾಡ ಮಾಡಿ ರಾತ್ರಿ ಮೂರು ಗಂಟೆಗೆ ಅವರು ರೆಸ್ಟ್ ಮಾಡಕ್ಕೆ ಹೋದಾಗ ಇದಂಥ ದೊಡ್ಡ ಘಟನೆ ನಡೆದು ಹೋಗಿದೆ. ಆ ಆರೋಪಿಗಳಿಗೆ ಆದಷ್ಟು ಜಲ್ದಿ ಗಲ್ಲು ಶಿಕ್ಷೆ ಕೊಟ್ಟು ಆ ಹೆಣ್ಣು ಮಗಳಿಗೆ ಏನು ವೈದ್ಯರಾಗಿ ಕೆಲಸ ಸೇವೆ ಸಲ್ಲಿಸಿದ ಹೆಣ್ಮಗಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಬೀದರ್ ಜಿಲ್ಲೆಯ ಜಾಂಬವ ಯುವ ಸೇನೆ ವತಿಯಿಂದ ಹಾಗೂ ರಾಜ್ಯಾಧ್ಯಕ್ಷ ರಮೇಶ್ ಚಕ್ರವರ್ತಿ ಅವರ ಆದೇಶದ ಮೇರೆಗೆ ನಾವು ಇವತ್ತು ಜ ಒಂದು ಕ್ಯಾಂಡಲ್ ಮಾರ್ಚ್ ಮುಖಾಂತರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ನಾವು ನಮ್ಮತ್ತಿ ಹಿಡ್ಕೊಂಡು ಸುಮಾರು ನಮ್ಮ ಮಹಿಳಾ ಅಧ್ಯಕ್ಷರು ಮತ್ತು ಅವ್ರ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ನಮ್ಮ ಜಾಂಬವ ಯುವ ಸೇನೆ ಎಲ್ಲ ಕಾರ್ಯಕರ್ತರು ಮತ್ತು ಬಂದಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ಎಲ್ಲ ಸೇರಿ ಇವತ್ತು ನಾವು ಇಲ್ಲಿ ಕ್ಯಾಂಡಲ್ ಮಾರ್ಚ್ ಮಾಡುವಂತ ಮಾಡುವ ಮೂಲಕ ಭಾರತ ದೇಶದಲ್ಲಿ ಮುಂದೆ ಮುಂದೆ ಯಾರು ಸಹ ಈ ಥರ ಘಟನೆ ಮುಂದೆ ಊಹಿಸ್ಕೂ ಮಾಡೋಕ್ಕೂ ಕೂಡ ಊಹಿಸಬಾರ್ದು. ಆ ಥರ ಶಿಕ್ಷೆ ಕೊಟ್ಟು ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಬೀದರ್ ಜಿಲ್ಲೆಯ ಜಾಂಬವ ಯುವ ಸೇನೆ ವತಿಯಿಂದ ಒಂದು ಮನವಿ ಮಾಡಿಕೊಳ್ಳೋರಾಗಿದ್ದೇವೆ. ನನ್ನ ಹೆಸರು ಪೀಟರ್ ಶ್ರೀಮಂಡಲ್, ಜಾಂಬವ ಯುವ ಸೇನೆ ಜಿಲ್ಲಾಧ್ಯಕ್ಷ.
ಜಾಂಬವ ಯುವ ಸೇನೆಯ ವತಿಯಿಂದ ಇದು ಹೋರಾಟ ಮಾಡು ಮಾಡುವ ಉದ್ದೇಶ ಅಂದರೆ ಒಂದೇ, ಏನು ಕಲ್ಕತ್ತಾದಲ್ಲಿ ನಡೆದಿದೆ ಅಲ್ಲ, ಆ ಘಟನೆ ದಿನಾಲೂ ನಡೀತೆ. ಆ ಘಟನೆ ಪ್ರತಿ ಒಂದು ತಲ್ಲಿ ದಿನಾಲೂ ನಡುತ್ತೆ. ಬಟ್ ಆ ಹುಡುಗಿಗಾಗ್ಲಿ, ಅವನ ತಾಯಿಗಾಗ್ಲಿ, ಅವನ ತಂಗಿಗಾಗ್ಲಿ, ಒಂದು ಅಕ್ಕಗಾಗ್ಲಿ ಎಷ್ಟೊಂದು ಹಿಂಸೆ ಕಷ್ಟ ಕೊಟ್ಟು ಮಾಡಿದಾರಲ್ಲ, ಅದು ತುಂಬಾ ನೋವಾಗಿದೆ. ಅದ್ರ ಸಂಬಂಧ ನಮಗೆ ಒಂದೇ ಒಂದೇ ಮನವಿ, ಎಷ್ಟು ದಿನ ಅಂತ ಈ ಅತ್ಯಾಚಾರ ಬರೀ ಹೆಣ್ಮಕ್ಳೇ ಅಷ್ಟೇ ಸಹಿಸ್ಕೋಬೇಕು. ನಾಲ್ಕು ದಿನ ಪ್ರೊಟೆಕ್ಟ್ ಮಾಡ್ತೀವಿ, ಮತ್ತೆ ಅದೇ ಮರ್ತು ಹೋಯ್ತೀವಿ, ಮತ್ತೆ ಅದೇ ಆಗತ್ತೆ. ಬಟ್ ಪ್ಲೀಸ್ ಸಾಕು, ಇಷ್ಟನ್ನೇ ಸಾಕು. ನಿಮ್ಮ ಮನೆಯಲ್ಲೂ ಕೂಡ ಅಣ್ಣ, ಅಕ್ಕ, ತಂಗಿ, ಅವ್ವ, ಅಪ್ಪ ಎಲ್ಲ ಅದಾರ. ಸ್ವಲ್ಪ ವಿಚಾರ ಮಾಡ್ರಿ ಅದು ಮಾಡೋಕ್ಕಿಂತ ಮೊದಲು. ಅವ್ರಿಗೆ ಕಠಿಣ ಕಠಿಣ ಶಿಕ್ಷೆ ಆಗ್ಲೇಬೇಕು, ಅವ್ರಿಗೆ ಬಿಡಂಗಿಲ್ಲನೇ ಇಲ್ಲ. Because ಒಂದ್ ಸರ್ತಿ ನೀವು ಸ್ಟ್ರಾಂಗ್ ಆಗಿ ಸ್ಟೆಪ್ ಎತ್ತಿದ್ರೆ ಆಮೇಲೆ ಯಾರನ್ನೂ ಇಂಥ ಇಂಥ ಗಲೀಜ್ ಕೆಲಸ ಮಾಡ್ಲಕ್ಕ ಅದು ಸ್ಟೆಪ್ ಎತ್ತಂಗೆ ಇಲ್ಲ. ಪ್ಲೀಸ್ ನಮ್ಗೆ ಗೌರ್ಮೆಂಟ್ಲಿಂದ ಒಂದೇ ಒಂದು ರಿಕ್ವೆಸ್ಟ್ ಇದೆ, ಪ್ಲೀಸ್ ನೀವು ಏನೇ ಮಾಡ್ರಿ ಸರ, ಈ ಒಂದು ಹುಡುಗಿಗಾಗ್ಲಿ ಈ ಒಂದು ತಂಗಿಗಾಗ್ಲಿ ನ್ಯಾಯ ಸಿಗ್ಲೇಬೇಕು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಕ್ರಿಸ್ಟಿನಾ ಸೊನ್ಕಾಂಬ್ಳೆ, ಜಾಂಬವ ಯುವ ಸೇನೆಯ ಮಹಿಳಾ ಅಧ್ಯಕ್ಷ.
ನಾವು ಜಾಂಬವ ಯುವ ಸೇನೆ ವತಿಯಿಂದ ಇವತ್ತು ಬೀದರ್ನಲ್ಲಿ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೇವೆ. ಕಲ್ಕತ್ತಾ ನಗರದಲ್ಲಿ ಒಬ್ಬ ವೈದ್ಯಕೀಯ ಕೆಲಸ ಮಾಡ್ತಿರ್ತಕ್ಕಂಥವರಿಗೆ ಒಂದು ರೇಪ್ ಮಾಡಿ ಅವಳಿಗೆ ಅನಾವಶ್ಯಕವಾಗಿ ಕೊಲೆ ಮಾಡಿರ್ತಕ್ಕಂಥದ್ದು ಇದು ಬಹಳ ಒಂದು ಅಮ ಒಂದು ಹೆಣ್ಣು ಮಕ್ಕಳಿಗೆ ಮಾಡ್ತಾ ಅವಮಾನ. ಇದು ಭಾರತ ದೇಶ ಸ್ವತಂತ್ರ ಸಿಕ್ಕಿದೆ, ಸಿಕ್ಕಿದಾಗ ಕೂಡ ಆ ಹೆಣ್ಣು ಮಕ್ಕಳಿಗೆ ಒಂದು ಪ್ರೊಟೆಕ್ಷನ್ ಇಲ್ಲ ಅಂದಮೇಲೆ ಈ ದೇಶದಲ್ಲಿ ಬಹಳ ಕಾನೂನು ವ್ಯವಸ್ಥೆ ಕೆಟ್ಟು ಹೋಗಿದೆ. ಹಾಗಾಗಿ ಇವತ್ತು ನಾವೆಲ್ಲ ಕಾನೂನು ವ್ಯವಸ್ಥೆಯಲ್ಲಿ ಅಡಿ ನಿಂತುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ, ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೇವೆ. ಆ ಒಂದು ತಾಯಿಗೆ ಏನಂದ್ರೆ ಈ ಒಂದು ಭಾರತ ದೇಶದಲ್ಲಿ ಅವಳಿಗಾಗಿ ಒಂದು ನ್ಯಾಯ ಸಿಗಬೇಕು ಅಂತ ಒಂದು ಕೆಟ್ಟ ನಡತೆ ನಡೆದುಕೊಂಡಿರ್ತಕ್ಕಂಥ ಎಲ್ಲ ಆ ಒಂದು ಏನು ಮಾಡಿದ ದುಷ್ಟ ಕಾರ್ಯ ಕೆಲಸಗಾರರಿಗೆ ಸರ್ಕಾರ ಅವರಿಗೆ ತಕ್ಕ ಶಿಕ್ಷಣ ಕೊಡಬೇಕಂತೇಳಿ ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಭಾರತ ದೇಶ ಇಲ್ಲಿ ಮುಂದೆ ಇದೇ ಮೊದಲನೇ ಇದೇ ಕೊನೆದಾಗಬೇಕು. ಇನ್ನು ಮುಂದೆ ಯಾವ ಎಂತ ಘಟನೆ ನಡೀಬಾರದು, ಎಲ್ಲಿ ನಡೀಬಾರದು, ಇಡೀ ದೇಶದ ಯಾವ ಮೂಲೆಯಲ್ಲಿ ಕೂಡ ಇಂಥ ಘಟನೆ ನಡೀಬಾರದು ಅನ್ನೋದನ್ನ ಇವತ್ತು ನಾವು ಇವತ್ತು ಸರ್ಕಾರದಲ್ಲಿ ಇವತ್ತು ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದಕ್ಕಾಗಿ ಈ ಒಂದು ನಾವು ಈ ಒಂದು ಕ್ಯಾಂಡಲ್ ಮಾರ್ಚ್ ಮುಖಾಂತರ ನಾವು ಸರ್ಕಾರ ವ್ಯಕ್ತಪಡಿಸ್ತಾ ಇದ್ದೇವೆ. ನನ್ನ ಹೆಸರು ಬಸವರಾಜ್ ಮಾಳಿಗೆ ಅಂತ ಹೇಳಿ ಅವರ.